Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ರಾಜ್ಯದ ಪ್ರಸಿದ್ಧ ಲೈಂಗಿಕ ಹಗರಣಗಳು ಯಾವುವು, ಯಾವೆಲ್ಲ ರಾಜಕಾರಣಿಗಳ ವಿರುದ್ಧ ಆರೋಪ ಕೇಳಿಬಂದಿತ್ತು, ಬಳಿಕ ಏನಾಯ್ತು, ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. BS Yediyurappa 2024ರಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ವಿರುದ್ಧ ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಗಂಭೀರ ಆರೋಪ ಕೇಳಿಬಂತು. ಅಂದ್ಹಾಗೆ ಬಾಲಕಿ ಮತ್ತು ಆಕೆಯ ತಾಯಿ ಸಹಾಯ ಕೇಳಿ ಬೆಂಗಳೂರಿನ ಬಿಎಸ್ವೈ ಮನೆಗೆ ಹೋಗಿದ್ರು. ಈ ವೇಳೆ ಬಾಲಕಿಯನ್ನ ಕೊಠಡಿಗೆ ಕರೆದುಕೊಂಡು ಹೋಗಿ ಕಿರುಕುಳ ಕೊಟ್ರು ಎನ್ನಲಾಗುತ್ತೆ. ಇದರ ಬೆನ್ನಲ್ಲೇ ಯಡಿಯೂರಪ್ಪ ವಿರುದ್ಧ POCSO ಕೇಸ್ ದಾಖಲಾಯಿತು. Vinay Kulakarni 2024ರಲ್ಲಿ ಕಾಂಗ್ರೆಸ್ ಶಾಸಕರಾಗಿದ್ದ Vinay Kulakarni ವಿರುದ್ಧ ಮಹಿಳೆಯನ್ನ ಕಿಡ್ನಾಪ್ ಮಾಡಿ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಕೇಳಿಬಂತು. ಆರೋಪ ತಳ್ಳಿ ಹಾಕಿದ Vinay Kulakarni ಆ ಮಹಿಳೆ ಮತ್ತು ನ್ಯೂಸ್ ಚಾನೆಲ್ ಮುಖ್ಯಸ್ಥರೊಬ್ಬರ ವಿರುದ್ಧ ಪ್ರತಿದೂರು ದಾಖಲಿಸಿದ್ರು. ತನ್ನನ್ನ ಬ್ಲ್ಯಾಕ್ ಮೇಲ್ ಮಾಡಿ 2 ಕೋಟಿ ಸುಲಿಗೆ ಮಾಡಲು ಯತ್ನಿಸುತ್ತಿದ್ದಾರೆ ಅಂತ ದೂರಿದ್ರು. Munirathna 2024ರಲ್ಲಿ ಬಿಜೆಪಿ ಶಾಸಕರಾಗಿದ್ದ Munirathna ವಿರುದ್ಧ ಸಾಮೂಹಿಕ ಅತ್ಯಾಚಾರದ ಆರೋಪ ಕೇಳಿಬಂತು. MLA ಮತ್ತು ಇತರರು ಸೇರಿ ಸಾಮೂಹಿಕ ಅತ್ಯಾಚಾರ ಮಾಡಿ ಮಾರಣಾಂತಿಕ ವೈರಸ್ ಇಂಜೆಕ್ಟ್ ಮಾಡಿದ್ದಾರೆ ಅಂತ ಮಹಿಳೆ ದೂರು ಕೊಟ್ರು. ಇದರ ಬೆನ್ನಲ್ಲೇ ಅರೆಸ್ಟ್ ಆದ Munirathna ಬಳಿಕ ಜಾಮೀನಿನ ಮೇಲೆ ಹೊರಬಂದ್ರು. ಪ್ರಕರಣದ ತನಿಖೆ ನಡೆಸಿದ ಎಸ್ಐಟಿ ಸಾಕ್ಷ್ಯಾಧಾರಗಳ ಕೊರತೆ ಹಿನ್ನೆಲೆ ಮುನಿರತ್ನಗೆ ಕ್ಲೀನ್ ಚಿಟ್ ಕೊಡ್ತು. Prajwal Revanna ಮಾಜಿ ಜೆಡಿಎಸ್ ಸಂಸದ Prajwal Revanna ವಿರುದ್ಧ ಮನೆ ಕೆಲಸದಾಕೆ ಸೇರಿದಂತೆ ಹಲವರಿಗೆ ಲೈಂಗಿಕ ಕಿರುಕುಳ ನೀಡಿ ಅದರ ವಿಡಿಯೋಗಳನ್ನ ಮಾಡಿಕೊಂಡ ಆರೋಪ ಕೇಳಿಬಂತು. 2024ರ ಲೋಕಸಭೆ ಚುನಾವಣೆ ಟೈಮಲ್ಲೇ ಹಲವು ವಿಡಿಯೋ ವೈರಲ್ ಆದ್ವು. ತನಿಖೆಗಿಳಿದ ಎಸ್ಐಟಿ ಪ್ರಜ್ವಲ್ನನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತು. ಕೇಸ್ನ ವಿಚಾರಣೆ ನಡೆಸಿದ ವಿಶೇಷ ಕೋರ್ಟ್ ಪ್ರಜ್ವಲ್ ತಪ್ಪಿತಸ್ಥ ಅಂತ ತೀರ್ಪು ನೀಡಿ ಜೀವಾವಧಿ ಶಿಕ್ಷೆ ವಿಧಿಸಿತು. Suraj Revanna 2024ರಲ್ಲಿ ಜೆಡಿಎಸ್ MLC ಆಗಿದ್ದ Suraj Revanna ವಿರುದ್ಧ ಪಕ್ಷದ ಕಾರ್ಯಕರ್ತನಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಕೇಳಿಬಂತು. ಅರೆಸ್ಟ್ ಆದ ಸೂರಜ್ ಜೈಲು ಸೇರಿದ್ರು. ಬಳಿಕ ಜಾಮೀನಿನ ಮೇಲೆ ರಿಲೀಸ್ ಆದ್ರು. Ramesh Jarkiholi 2021ರಲ್ಲಿ Ramesh Jarkiholi ಸಚಿವರಾಗಿದ್ದಾಗ ಯುವತಿಗೆ ಕೆಪಿಟಿಸಿಎಲ್ನಲ್ಲಿ ಕೆಲಸ ಕೊಡಿಸುವ ಭರವಸೆ ನೀಡಿ ಲೈಂಗಿಕವಾಗಿ ಬಳಸಿಕೊಂಡ ಆರೋಪ ಕೇಳಿಬಂತು. ಇದಕ್ಕೆ ಸಂಬಂಧಿಸಿದ ವಿಡಿಯೋ ತುಣುಕು ಮಾಧ್ಯಮಗಳಲ್ಲಿ ಹರಿದಾಡ್ತು. ಇದರ ಬೆನ್ನಲ್ಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರು. ತನಿಖೆ ನಡೆಸಿದ ಎಸ್ಐಟಿ ಸಾಕ್ಷ್ಯಾಧಾರಗಳ ಕೊರತೆ ಹಿನ್ನೆಲೆ ರಮೇಶ್ ಜಾರಕಿಹೊಳಿಗೆ ಕ್ಲೀನ್ ಚಿಟ್ ಕೊಡ್ತು. Arvind Limbavali 2019ರಲ್ಲಿ ಬಿಜೆಪಿ ಶಾಸಕ ಅರವಿಂದ ಲಿಂಬಾವಳಿಯದ್ದು ಎನ್ನಲಾದ ಸಲಿಂಗಕಾಮದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು. ಇದು ಫೇಕ್ ವಿಡಿಯೋ ಎಂದ ಲಿಂಬಾವಳಿ ವಿಧಾನಸಭೆಯಲ್ಲಿ ಕಣ್ಣೀರು ಹಾಕಿದ್ರು. ಜೊತೆಗೆ ದೂರು ದಾಖಲಿಸಿದ್ರು. ಬಳಿಕ ಫಾರೆನ್ಸಿಕ್ ಲ್ಯಾಬ್ ಕೂಡ ಇದು ಫೇಕ್ ವಿಡಿಯೋ ಅಂತ ರಿಪೋರ್ಟ್ ಕೊಡ್ತು. HY Meti. 2016ರಲ್ಲಿ HY Meti ಸಚಿವರಾಗಿದ್ದಾಗ ಸಹಾಯ ಅರಸಿ ಬಂದ ಮಹಿಳೆಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಕೇಳಿಬಂತು. ಇದಕ್ಕೆ ಸಂಬಂಧಿಸಿದ್ದು ಎನ್ನಲಾದ ವಿಡಿಯೋ ಮಾಧ್ಯಮಗಳಲ್ಲಿ ಹರಿದಾಡ್ತು. ಆರೋಪ ತಳ್ಳಿ ಹಾಕಿದ ಮೇಟಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರು. ತನಿಖೆ ನಡೆಸಿದ ಸಿಐಡಿ ತಂಡ ಮೇಟಿಗೆ ಕ್ಲೀನ್ ಚಿಟ್ ಕೊಡ್ತು. SA Ramadas. 2014ರಲ್ಲಿ ಬಿಜೆಪಿ ನಾಯಕರಾಗಿದ್ದ SA Ramadas ವಿರುದ್ಧ ಮಹಿಳೆಗೆ ಲೈಂಗಿಕ ಕಿರುಕುಳ ಕೊಟ್ಟ ಆರೋಪ ಕೇಳಿಬಂತು. ಮದ್ವೆಯಾಗೋದಾಗಿ ನಂಬಿಸಿ ಮೋಸ ಮಾಡಿದ್ದಾರೆ ಅಂತಾನೂ ಮಹಿಳೆ ದೂರು ದಾಖಲಿಸಿದ್ರು. ಆಕೆಯ ವಿರುದ್ಧ ರಾಮದಾಸ್ ಸುಲಿಗೆಯ ಯತ್ನ ಅಂತ ಪ್ರತಿ ದೂರು ದಾಖಲಿಸಿದ್ರು. ತನಿಖೆ ನಡೆಸಿದ ಸಿಐಡಿ ರಾಮದಾಸ್ಗೆ ಕ್ಲೀನ್ ಚಿಟ್ ಕೊಡ್ತು. DN Jeevaraj. 2013ರಲ್ಲಿ ಬಿಜೆಪಿ ಶಾಸಕರಾಗಿದ್ದ DN Jeevaraj ವಿರುದ್ಧ ಮಹಿಳೆಯನ್ನ ಅಪಹರಿಸಿ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಕೇಳಿಬಂತು. ಶಾಸಕರ ಫಾರ್ಮ್ ಹೌಸ್ನಲ್ಲಿ ಕೃತ್ಯ ನಡೆದಿದೆ ಅಂತ ಮಹಿಳೆ ಕಂಪ್ಲೇಂಟ್ ಕೊಟ್ರು. ಆರೋಪ ತಳ್ಳಿ ಹಾಕಿದ್ದ ಜೀವರಾಜ್ ಇದು ರಾಜಕೀಯ ಷಡ್ಯಂತ್ರ, ತನ್ನಿಂದ ದುಡ್ಡು ಪೀಕಲು ಹೀಗೆ ಮಾಡಿದ್ದಾರೆ ಅಂದ್ರು. Raghupati Bhat. 2013ರ ವಿಧಾನಸಭೆ ಚುನಾವಣೆಗೂ ಮುನ್ನ ಬಿಜೆಪಿ ಶಾಸಕ Raghupati Bhat ಮಹಿಳೆ ಜೊತೆಗಿದ್ದ ವಿಡಿಯೋವೊಂದು ಮಾಧ್ಯಮಗಳಲ್ಲಿ ಹರಿದಾಡ್ತು. ಈ ಬಗ್ಗೆ ಮಾತನಾಡಿದ Raghupati Bhat, ಅದ್ರಲ್ಲಿರೋದು ತಾನಲ್ಲ, ಅದು ವಿರೋಧ ಪಕ್ಷದವರು ಕಟ್ ಅಂಡ್ ಪೇಸ್ಟ್ ಮಾಡಿದ ವಿಡಿಯೋ ಅಂದ್ರು. Harathalu Halappa. 2010ರಲ್ಲಿ Harathalu Halappa ಸಚಿವರಾಗಿದ್ದಾಗ ಸ್ನೇಹಿತನ ಪತ್ನಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಕೇಳಿಬಂತು. ಅಂದ್ಹಾಗೆ ಸ್ನೇಹಿತನ ಮನೆಯಲ್ಲಿ ತಂಗಿದ್ದಾಗ ಈ ಕೃತ್ಯ ನಡೆದಿದ್ದು ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿತ್ತು. ಇದರ ಬೆನ್ನಲ್ಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಹಾಲಪ್ಪ ಇದು ಪರಸ್ಪರ ಸಮ್ಮತಿಯಿಂದ ನಡೆದಿದ್ದು ಅಂದ್ರು. ಕೋರ್ಟ್ನಲ್ಲಿ ಹಲವು ವರ್ಷ ವಿಚಾರಣೆ ನಡೆದ ಬಳಿಕ ಸಾಕ್ಷ್ಯದ ಕೊರತೆ ಮತ್ತು ದೂರುದಾರರು ಪದೇ ಪದೇ ಹೇಳಿಕೆ ಬದಲಿಸುತ್ತಿದ್ದ ಆಧಾರದಲ್ಲಿ ಹಾಲಪ್ಪ ಖುಲಾಸೆಗೊಂಡ್ರು. MP Renukacharya. 2007ರಲ್ಲಿ MP Renukacharya ಸಚಿವರಾಗಿದ್ದಾಗ ನರ್ಸ್ ಜಯಲಕ್ಷ್ಮಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಕೇಳಿಬಂತು. ಇದಕ್ಕೆ ಸಂಬಂಧಿಸಿದ ಫೋಟೋಗಳು ರಿಲೀಸ್ ಆಯಿತು. ಇದರ ಬೆನ್ನಲ್ಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರು ರೇಣುಕಾಚಾರ್ಯ. ಕೆಲ ವರ್ಷಗಳ ಬಳಿಕ ಕೇಸ್ ವಾಪಸ್ ಪಡೆದ್ರು ನರ್ಸ್ ಜಯಲಕ್ಷ್ಮಿ. ಇನ್ನುಳಿದಂತೆ 2012ರಲ್ಲಿ ಬಿಜೆಪಿ ಶಾಸಕರಾಗಿದ್ದ CC Patil, Laxman Savadi ಮತ್ತು ಕೃಷ್ಣ ಪಾಲೇಮರ್ ವಿಧಾನಸಭೆ ಕಲಾಪದ ವೇಳೆ ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋ ನೋಡ್ತಿದ್ದಿದ್ದು ಮಾಧ್ಯಮಗಳ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಇದೇ ಥರ 2021ರಲ್ಲಿ ಕಾಂಗ್ರೆಸ್ MLC Prakash Rathod ಕೂಡ ಕಲಾಪದ ವೇಳೆ ಅಶ್ಲೀಲ ಚಿತ್ರಗಳನ್ನ ನೋಡಿದ್ದು ಸೆರೆಯಾಗಿತ್ತು. ಇನ್ನು 2021ರಲ್ಲಿ ಮಾಜಿ ಸಿಎಂ ಸದಾನಂದ ಗೌಡ ಮಹಿಳೆ ಜೊತೆ ಮಾತನಾಡಿದ್ದು ಎನ್ನಲಾದ ವಿಡಿಯೋ ಒಂದು ವೈರಲ್ ಆಗಿತ್ತು. ಆದ್ರೆ ಇದು ಫೇಕ್ ವಿಡಿಯೋ ಎಂದ ಡಿವಿಎಸ್ ಸೈಬರ್ ಪೊಲೀಸರ ಬಳಿ ದೂರು ದಾಖಲಿಸಿದ್ರು. ಸೊ ಫ್ರೆಂಡ್ಸ್, ಇದಿಷ್ಟು ರಾಜ್ಯದ ಪ್ರಸಿದ್ಧ ಲೈಂಗಿಕ ಹಗರಣಗಳು ಯಾವುವು, ಯಾವೆಲ್ಲ ರಾಜಕಾರಣಿಗಳ ವಿರುದ್ಧ ಆರೋಪ ಕೇಳಿಬಂದಿತ್ತು, ಬಳಿಕ ಏನೇನಾಯ್ತು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.